ಮಗು,
ಈಗ್ಲೂ ಸಮಸ್ಯೆನ ಪರಿಹಾರ ಮಾಡಕ್ಕೆ ನಾನೇನಾದ್ರೂ ಮಾಡ್ಬೇಕು ಅನ್ಸತ್ತೆ.
ನೋಡಿದ್ರ ನೋಡಿದ್ರ ನೋಡಿದ್ರ, ಈಗೇನ್ ಹೇಳ್ತೀರಾ? ಮಗು ಇಲ್ಲೇ ಇದೆ ಅಂತ ಹೇಳ್ತೀರಾ? ಇಲ್ಲೇ ಎಲ್ಲೋ ಬಚ್ಚಿಟ್ಟಿರ್ತಾರೆ ಅಂತ ಹೇಳ್ತೀರಾ? ಈಗ ನಿಮ್ಮ ಸುಪುತ್ರನೇ ನಿಮ್ಮನ್ನು ಕರೀತಾನೆ ನೋಡಿ.
ಇದು ಭಾಸ್ಕರನ ಧ್ವನಿ.
ಹಾ, ಕರ್ದ, ನಡೀರಿ.
ಇದೇ ಒಳ್ಳೆಯ ಅವಕಾಶ ಇಲ್ಲಿಂದ ಓಡಿ ಹೋಗಲು.
ಎರಡೆರಡು ಭಜನಿ ದೇವಿನ.
ಎರಡೆರಡು ಭಜನಿ ದೇವಿನಾ? ಅಮ್ಮ, ಇವಳು ಒಬ್ಳಲ್ಲ, ಇಬ್ಬಿಬ್ರಿದ್ದಾರೆ, ಇಬ್ರು. ನನ್ಗೆ ಮೊದ್ಲಿಂದಾನೇ ಗೊತ್ತಿತ್ತು, ಒಬ್ಳು ಭಜನೆ ಮಾಡ್ತಾಳೆ, ಇನ್ನೊಬ್ಳು ಕಳ್ತನ ಮಾಡ್ತಾಳೆ ಅಂತ. ಅಮ್ಮ,
ಇವಳಿಬ್ಳು ನೋಡೋದಿಕ್ಕೆ ನನ್ ಗಂತೆ ತಲ ಒಂದೇ ತಲ ಇದ್ದಾಳೆ.
ಕಬಡ್ಡಿ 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 ಕಬಡ್ಡಿ. ಆ ಅಮ್ಮ,
ಹಾ, ಎರಡೆರಡು ಭಜನಿ ದೇವಿ.
ಹಿಡ್ಕೊಳ್ಳಿ ಇಬ್ಬರನ್ನು, ಇಬ್ಬರನ್ನು ಹಿಡ್ಕೊಳ್ಳಿ.
ಇದು ಸತ್ಯವಲ್ಲ.
ಇದೇ ಸತ್ಯ ಗುರುಗಳೇ, ಈಗ್ಲಾದ್ರೂ ಇದನ್ನ ನಂಬಿ.
ಹೇಳಿ ಮಹಾರಾಜರಿಗೆ, ನಾವು ಭಜನೆ ಮಾಡೋ ಸೀದಾ ಸಾದಾ ಸಾಧ್ವಿ. ಕಳ್ಳಿ ಇವಳು, ಭಜನೆ ಹೇಳೋಳು ನಾನು. ಇವಳು ಕಳ್ಳಿ, ನೀನು ಕಳ್ಳಿ, ನೀನು ಕಳ್ಳಿ, ನೀನು ಕಳ್ಳಿ, ನೀನು ಕಳ್ಳಿ. ಭಜನಿ, ಎಂತ ಅಕ್ಕ ನೀನು? ಎಲ್ಲ ಹಣವನ್ನು ತೆಗೆದುಕೊಂಡು ನೀನೊಬ್ಬಳೇ ಓಡಬೇಕೆಂದಿದ್ದ, ನನ್ನನ್ನು ಇಲ್ಲೇ ಬಿಟ್ಟು. ಆದ್ರೆ ಎಲ್ಲ ಪರಿಶ್ರಮವನ್ನು ನಾನು ಮಾಡಿದ್ದು. ಈ ಭಜನಿ ದೇವಿಯು ಕೂಡ ಬಹಳ ಕಷ್ಟಪಟ್ಟಿದ್ದಾಳೆ. ನಿನಗೇನು ತಿಳಿದಿದೆ ನಾಟಕ ಮಾಡುವುದರಲ್ಲಿ ಎಷ್ಟು ಕಷ್ಟವಿದೆ ಎಂದು? ಜನರಿಂದ ಹೆಚ್ಚು ಹಣ ಸಂಪಾದಿಸಲು, ಅವರನ್ನು ಮೂರ್ಖರನ್ನಾಗಿ ಮಾಡಲು.
ನೋಡಿದ್ರ ಗುರುಗಳೇ, ಇನ್ನೂ ನಿಮ್ಗೇನಾದ್ರೂ ಸಾಕ್ಷಿ ಬೇಕಾ ನಿಮ್ಮ ಭ್ರಮೆಯನ್ನು ಹೋಗಲಾಡಿಸಲು?
ಭ್ರಮೆನೂ ಹೋಯ್ತು, ಮನಸ್ಸು ಒಡೆದೋಯ್ತು.
ಮಹಾರಾಜರೇ, ಈಗ ಸಾಕ್ಷಿಯೂ ನಿಮ್ಮ ಮುಂದೆ ಇದೆ ಹಾಗೂ ದೋಷಿಯು.
ಕೊತ್ವಾಲರೇ,
ಹೇಳಿ ಮಹಾರಾಜರೇ.
ಇವರಿಬ್ಬರನ್ನು ಈಗಲೇ ಹಿಡಿದು ಕಾರಾಗೃಹಕ್ಕೆ ತಳ್ಳಿ.
ಸಿಪಾಯಿಗಳೇ, ಬನ್ನಿ, ಇಬ್ಬರನ್ನು ಹಿಡಿದುಕೊಳ್ಳಿ.
ಪಂಡಿತ ರಾಮಕೃಷ್ಣರೇ, ಕಡೆಗೂ ನೀವು ಸಮಸ್ಯೆಯನ್ನು ಪರಿಹರಿಸಿದಿರಿ. ನಿಮ್ಮ ಬುದ್ಧಿಗೆ ಸಮಾನರಿಲ್ಲರೆಂದು ನೀವು ಮತ್ತೆ ಸಿದ್ಧಗೊಳಿಸಿದ್ದೀರಿ. ಸಮಸ್ತ ವಿಜಯನಗರದಲ್ಲಿ ನೀವು ಎಲ್ಲರಿಗಿಂತ ಬುದ್ಧಿವಂತರು. ಪಂಡಿತ ರಾಮಕೃಷ್ಣರೇ, ನಿಮ್ಮ ಬಗ್ಗೆ ನಮಗೆ ಗರ್ವವಿದೆ.
ಓ, ಈ ಪಂಡಿತ ರಾಮಕೃಷ್ಣ ಮತ್ತೆ ಉಡುಗೊರೆಯನ್ನು ತೆಗೆದುಕೊಳ್ಳುತ್ತಾನೆ.
ಧನ್ಯವಾದ ಮಹಾರಾಜರೇ. ಆದರೆ ಈ ಸಮಸ್ಯೆಯಂತೂ ನನ್ನ ಸಿಂಹನೇ ಪರಿಹರಿಸಿದ್ದಾನೆ.
ಎಷ್ಟ್ ಚೆನ್ನಾಗ್ ಹೇಳಿದ್ರಿ ಅಪ್ಪ! ನಾನ್ ಅನ್ಕೊಂಡಿದ್ಕಿಂತ ಹೆಚ್ಚು ಸಹೃದಯರಾಗಿದ್ದೀರಿ ನೀವು. ನಿಮ್ ಜಾಗದಲ್ಲಿ ಈ ಗುರುಗಳಿದ್ದಿದ್ರೆ ಎಲ್ಲ ಪ್ರಶಂಸೆಯನ್ನು ಅವ್ರ ತಲೆ ಮೇಲೆ ಹಾಕೋತಿದ್ರು.
ಭಾಸ್ಕರ, ನಿಜ ಹೇಳು, ನೀನು ಇಷ್ಟೊಂದು ಚಿಹ್ನೆಯನ್ನು ಬಿಟ್ಟಿದ್ದು ನನ್ನ ಮಾತನ್ನು ಅರ್ಥ ಮಾಡಿಕೊಂಡು ನಮಗೆ ಸಹಾಯ ಮಾಡುತ್ತಿದ್ದೆ ಅಲ್ಲವೇ?
ಇವನಿಗೆ ನೀನ್ ಮಾತಾಡೋದೆಲ್ಲ ಅರ್ಥ ಆಗುತ್ತೆ ರಾಮ.
<laughs> ನನ್ ಯಾರ್ ಮಗ?
ಮಹಾರಾಜ ಕೃಷ್ಣದೇವರಾಯರಿಗೆ, ಮಹಾರಾಜ ಕೃಷ್ಣದೇವರಾಯರಿಗೆ, ಮಹಾರಾಜ ಕೃಷ್ಣದೇವರಾಯರಿಗೆ, ಮಹಾರಾಜ ಕೃಷ್ಣದೇವರಾಯರಿಗೆ.
ಜಯವಾಗಲೇ, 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 ಜಯವಾಗಲೇ. ನಮ್ಮ ಬರುವ ನಾಳೆ ನಮ್ಮ ಭವಿಷ್ಯವಾಗಿರುತ್ತದೆ. ನಾವು ವರ್ತಮಾನದಲ್ಲಿ ಭವಿಷ್ಯವನ್ನು ನೋಡಬಯಸಿದರೆ ನಾವು ಮುಂದಿನ ಜನಾಂಗವನ್ನು ನೋಡಬೇಕು,
ಸರಿಯಾಗಿದೆ,
ನಮ್ಮ ಮಕ್ಕಳನ್ನು ನೋಡಬೇಕು. ಈ ತರ್ಕದಂತೆ ನಾವು ಭವಿಷ್ಯವನ್ನು ಉಜ್ವಲಗೊಳಿಸಬೇಕಿದ್ದರೆ ಆಗ ನಾವು ನಮ್ಮ ಮಕ್ಕಳನ್ನು ಚೆನ್ನಾಗಿ ನೋಡಿಕೊಳ್ಳಬೇಕು.
ಸತ್ಯವಾದ ಮಾತು.
ಹೌದು.
ಮತ್ತಿಂದು ಯಾವ ವ್ಯಕ್ತಿಯು ತನ್ನ ಬುದ್ಧಿವಂತಿಕೆ ಹಾಗೂ ಅವನ ಸಮಯ ಪ್ರಜ್ಞೆಯಿಂದ ಕೇವಲ ನಮ್ಮ ಭಾಸ್ಕರನ ರಕ್ಷಣೆಯೊಂದಿಗೆ ವಿಜಯನಗರದ ಎಲ್ಲ ಮಕ್ಕಳ ಸಂರಕ್ಷಣೆ ಮಾಡಿರುವನೋ, ರಾಜ್ಯದೊಂದಿಗೆ ನಾವು ಅವನಿಗೆ ಆಭಾರಿ.
ನೋಡಿದ್ರ ಗುರುಗಳೇ, ಮಹಾರಾಜ್ರ ಬಾಯಿಂದ ಪಂಡಿತ ರಾಮಕೃಷ್ಣನ್ಗೆ ಇಷ್ಟೊಂದು ಹೊಗಳಿಕೆ.
ಮಹಾರಾಜರು ಈ ರೀತಿ ತಮ್ಮ ಭಾವನೆಗಳನ್ನು ವ್ಯಕ್ತಪಡಿಸಿದಾಗಲೆಲ್ಲ ಪಂಡಿತ ರಾಮಕೃಷ್ಣರಿಗೆ ಉಡುಗೊರೆಯ ರಾಶಿಯನ್ನೇ ನೀಡುತ್ತಾರೆ.
ಗುರುಗಳೇ, ನಿಮ್ ಕಣ್ಣನ್ನ ಚೆನ್ನಾಗಿ ತೆಗೆದು ನೋಡ್ಕೊಳ್ಳಿ. ಈಗ ಇವರಿಗೆ ಎಂಥ ಪುರಸ್ಕಾರಗಳು ಸಿಗುತ್ತೋ ನಿಮ್ಮ ಕಣ್ಣನ್ನ ಚೆನ್ನಾಗಿ ತೆಗೆದು ನೋಡಿ.
ಹಾಗಿದ್ರೆ ಕೊಡಿ.
ಏನು ಕೊಡುವುದು ಗುರುಗಳೇ?
ಪುರಸ್ಕಾರ ಮಹಾರಾಜರೇ, ಪುರಸ್ಕಾರ. ಹೇಗೆ ನೀವು ಈ ಹಿಂದೆ ಅವರಿಗೆ ಚಿಕ್ಕ ಪುಟ್ಟ ಮಾಡಿರುವ ಮಾಡದಿರುವ ಕೆಲಸಗಳಿಗೆ ಪುರಸ್ಕಾರ ನೀಡಿದಿರೋ ಹಾಗೆ ನೀಡಿ. ಈ ಬಾರಿಯೂ ಕೊಡಿ.
ಅದ್ಭುತ ಗುರುಗಳೇ! ನಾವು ಅದರ ಬಗ್ಗೆ ವಿಚಾರಣೆ ಮಾಡುತ್ತಿದ್ದೆವು, ಆದರೆ ನೀವು ಅದನ್ನು ನಿರ್ಣಯಿಸುವುದರಲ್ಲಿ ನಮಗೆ ಸಹಾಯ ಮಾಡಿದಿರಿ. ಆದರೆ ಇಲ್ಲಿ ಅಸಮಂಜಸವಾದಂತಹ ಒಂದು ವಿಷಯವಿದೆ, ಅದನ್ನು ನೀವು ಪರಿಹರಿಸಬೇಕು.
ಯಾವ ವಿಷಯ ಮಹಾರಾಜರೇ?
ಅದೇ ಈ ಬಾರಿ ನಾವು ಏನು ಪುರಸ್ಕಾರ ನೀಡುವುದು ಎಂದು.
ಮಹಾರಾಜರೇ, ಏನು ಬೇಡ.
ಏನೂ ಬೇಡ?
ಮಹಾರಾಜರೇ, ನನ್ನ ಮಾತಿನ ಅರ್ಥವೇನೆಂದರೆ ಏನಾದರೂ ಒಂದು ಪುರಸ್ಕಾರವನ್ನು ನೀಡಲೇಬೇಕು.
ಮಹಾರಾಜರೇ, ಮಹಾರಾಜರೇ, ನಾನು ಮಾಡಿದ್ದು ನನ್ನ ಜವಾಬ್ದಾರಿಯಾಗಿತ್ತು. ನನ್ನ ಪ್ರಕಾರ ನನ್ನ ಜಾಗದಲ್ಲಿ ಬೇರೆ ಯಾರೇ ಇದ್ದರೂ ಅವರು ಇದನ್ನೇ ಮಾಡುತ್ತಿದ್ದರು ಅಲ್ಲವೇ ಗುರುಗಳೇ?
ಸತ್ಯವಾದ ಮಾತು ಪಂಡಿತ ರಾಮಕೃಷ್ಣ, ಸತ್ಯವಾದ ಮಾತು. ಪುರಸ್ಕಾರವನ್ನು ಬಿಟ್ಟು ಸಹ ಮನುಷ್ಯನಿಗೆ ಜವಾಬ್ದಾರಿ ಎನ್ನುವುದು ಇದ್ದೇ ಇರುತ್ತದೆ.
ಸತ್ಯನೇ ಹೇಳಿದ್ರು ಗುರುಗಳು. ನಾನು ನನ್ನ ಕರ್ತವ್ಯವನ್ನು ನಿಭಾಯಿಸಿದ್ದಕ್ಕಾಗಿ ಉಡುಗೊರೆಗಳನ್ನು ಹೇಗೆ ತೆಗೆದುಕೊಳ್ಳುವುದು?
ನಿಮ್ಮ ಯೋಚನೆ ಚೆನ್ನಾಗಿದೆ ರಾಮಕೃಷ್ಣರೇ. ಆದರೆ ನಾವು ಪೂಜನೀಯವಾದ ನಮ್ಮ ಆದರಣೀಯ ಗುರುಗಳ ಮಾತನ್ನು ಹೇಗೆ ತೆಗೆದುಹಾಕುವುದು? ಗುರುಗಳು ಈಗ ಪುರಸ್ಕಾರವನ್ನು ನೀಡಬೇಕು ಎಂದು ಹೇಳಿದ್ದಾರೆ ಎಂದ ಮೇಲೆ ನೀಡಬೇಕು ಅಲ್ಲವೇ ಗುರುಗಳೇ?
ಗುರುಗಳೇ, ನೀವು ನಿಮ್ಮ ದೊಡ್ಡ ಶತ್ರು ಪಂಡಿತ ರಾಮಕೃಷ್ಣ ಅನ್ಕೊಂಡಿದ್ದೀರಾ, ಆದ್ರೆ ನಿಮ್ಮ ನಿಜವಾದ ಶತ್ರು ನಿಮ್ಮ ನಾಲ್ಗೆನೆ, ಬೇರೆ ಯಾರೂ ಅಲ್ಲ ಗುರುಗಳೇ.
ಮಹಾರಾಜರೇ, ಪ್ರತಿ ಬಾರಿಯೂ ನನ್ನ ಮಾತನ್ನು ಕೇಳಲೇಬೇಕೆನ್ನುವ ಅವಶ್ಯಕತೆ ಇಲ್ಲ.
ಇಲ್ಲ ಗುರುಗಳೇ, ನೀವು ಹೇಳಿದ ಮೇಲೆ.
ಇಲ್ಲ ಮಹಾರಾಜರೇ, ನನ್ನ ಅನಿಸಿಕೆ ಇದೇ ಆಗಿದೆ. ದಯವಿಟ್ಟು ನನ್ನ ಮಾತನ್ನು ಕೇಳಿ.
ಆಗಲಿ, ಒಳ್ಳೆಯದು. ನಾವು ನಮ್ಮ ಹಿರಿಯರ ಹಾಗೂ ಅವರ ಮಾತಿಗೆ ಗೌರವ ಕೊಡುವುದನ್ನು ನಿಮ್ಮಿಂದಲೇ ಕಲಿತಿದ್ದೇವೆ.
ಧನ್ಯವಾದಗಳು ಮಹಾರಾಜರೇ.
ಹಾಗಾಗಿ ಈಗ ನಾವು ನಿಮ್ಮ ಹಾಗೂ ಪಂಡಿತ ರಾಮಕೃಷ್ಣರ ಮಾತನ್ನು ಒಪ್ಪುತ್ತೇವೆ. ಹೀಗಾಗಿ ನಮ್ಮ ನಿರ್ಣಯವೆಂದರೆ ಈ ಬಾರಿ ಪುರಸ್ಕಾರವನ್ನು ರಾಮಕೃಷ್ಣರಿಗೆ ಕೊಡುವುದಿಲ್ಲ.
ಮತ್ತಾರಿಗೆ ಕೊಡುತ್ತೀರಿ?
<laughs> ಈ ಬಾರಿ ನಾವು ಪುರಸ್ಕಾರವನ್ನು ಗುರುಗಳೇ ನಮ್ಮ ಅಳಿಯ ಭಾಸ್ಕರನಿಗೆ ನೀಡುವೆವು.
ಒಳ್ಳೇದೇ ಆಯ್ತು. ನೋಡಿದ್ಯಾ ನೀನು? ನಾವು ಪಂಡಿತ ರಾಮಕೃಷ್ಣನ ದೊಡ್ಡ ಪುರಸ್ಕಾರವನ್ನು ಕಿತ್ತುಕೊಂಡು ಚಿಕ್ಕ ಮಗುವಿಗೆ ಚಿಕ್ಕ ಉಡುಗೊರೆಯನ್ನು ಮಹಾರಾಜರು ನೀಡುವಂತೆ ಮಾಡಿದೆವು. ಈಗ ಅವನಿಗೇನು ಸಿಗುತ್ತೆ? ಗಿಲ್ಕೆ ಅಷ್ಟೇ, ಅದ್ರ ಜೊತೆಗೆ ಇನ್ನೊಂದೆರಡು ಆಟಿಕೆಗಳು ಅಷ್ಟೇ.
ಏನಾದರೂ ಹೇಳಿದಿರೇ ಗುರುಗಳೇ?
ಇಲ್ಲ ಮಹಾರಾಜರೇ, ನಾವೇನು ಹೇಳಲಿಲ್ಲ, ಕೇವಲ ಯೋಚಿಸಿದೆವಷ್ಟೇ. ನೀವು ಭಾಸ್ಕರನಿಗೆ ಚಿಕ್ಕ ಚಿಕ್ಕ ಆಟಿಕೆಗಳನ್ನು ನೀಡುವ ನಿರ್ಧಾರ ಸರಿಯಾಗಿದೆ ಮಹಾರಾಜರೇ, ಸರಿಯಾಗಿದೆ. ನಮ್ಮ ಪ್ರಕಾರ ಒಳ್ಳೆಯ ನಿರ್ಧಾರ ಮಹಾರಾಜರೇ.
ಆದರೆ ಗುರುಗಳೇ, ನಾವು ತೆಗೆದುಕೊಳ್ಳದ ನಿರ್ಣಯ ಸರಿಯಾಗಿರಲು ಹೇಗೆ ಸಾಧ್ಯ?
ನಿರ್ಣಯ ತೆಗೆದುಕೊಂಡೇ ಇಲ್ಲವೇ?
ಆದರೆ ಗುರುಗಳೇ, ಒಂದು ಶುಭ ಕಾರ್ಯವನ್ನು ನಾವು ನಿಮ್ಮಿಂದ ಮಾಡಿಸಲು ಬಯಸುತ್ತೇವೆ.
ಯಾವ ಶುಭ ಕಾರ್ಯ ಮಹಾರಾಜರೇ?
ಗುರುಗಳಿಗೆ ಒಂದು ಲೇಖನಿ ಹಾಗೂ ಒಂದು ಪತ್ರದ ವ್ಯವಸ್ಥೆ ಮಾಡಿ.
ಪೂಜಾ ಸಾಮಗ್ರಿಗಳ ಪಟ್ಟಿ ಮಾಡಬೇಕೇ?
ಇಲ್ಲ ಗುರುಗಳೇ, ಒಂದು ಆಮಂತ್ರಣ ಬರೆಯಬೇಕು.
ಆಜ್ಞಾಪಿಸಿ ಮಹಾರಾಜರೇ, ಯಾರಿಗೆ ಪತ್ರ ಬರೆಯಬೇಕು?
ಭಾಸ್ಕರನಿಗೆ ಬರೆಯಿರಿ. ನಿಮ್ಮ ಕೃತ್ಯದಿಂದ ನಾವು ಸಂತುಷ್ಟರಾಗಿದ್ದೇವೆ, ನಿಮ್ಮನ್ನು ಪುರಸ್ಕರಿಸಲು ಬಯಸುತ್ತಿದ್ದೇವೆ, ಗೌರವಿಸಲು ನೋಡುತ್ತಿದ್ದೇವೆ.
ಆಗಲಿ.
ಹಾಗಾಗಿ ನೀವೇ ಸ್ವಯಂ ರಾಜಸಭೆಗೆ ಬರಬೇಕು ಎಂದು.
ಮಹಾರಾಜರೇ, ಆದರೆ ಮಹಾರಾಜರೇ, ಇದಂತೂ 5 ವರ್ಷದ ನಂತರವೇ ಸಾಧ್ಯ.
ಮಂತ್ರಿಗಳೇ, ಒಂದು ಕೆಲಸ ಮಾಡಿ, ನೀವು ಕೂಡಲೇ ಹೋಗಿ ಹಾಗೂ ಭಾಸ್ಕರನನ್ನು ಕರೆತನ್ನಿ. ಹಾಗೂ ರಾಜಸಭೆಯಲ್ಲಿ ಒಂದು ತಕ್ಕಡಿಯ ವ್ಯವಸ್ಥೆಯಾಗಲಿ.
ನಿಮ್ಮ ಅಪ್ಪಣೆ ಅಂತಾಗಲಿ ಮಹಾರಾಜರೇ.
ತಕ್ಕಡಿ ಆಸ್ಥಾನದಲ್ಲಿ ಏನನ್ನು ತೂಗುತ್ತಾರೆ?
<laughs> ಒಳ್ಳೇದಾಯ್ತು, ಮತ್ತೆ ನನ್ನ ಆಸ್ಥಾನಕ್ ಕರ್ದಿದ್ದು. ಹಾಗ್ ನೋಡಕ್ ಹೋದ್ರೆ ನಾನ್ ಮನೇಲಿರೋದ್ಕಿಂತ ಹೆಚ್ಚು ಆಸ್ಥಾನದಲ್ಲೇ ಇರ್ತೀನಿ. <laughs>
ಗುರುಗಳೇ, ಈ ತಕ್ಕಡಿನ ಸಭೆಗೆ ತರಿಸಿರೋ ಕಾರಣ ಏನು? ನಿಶ್ಚಯವಾಗಿಯೂ ದೊಡ್ಡ ಸಮಸ್ಯೆ ಆಗುತ್ತೆ.
ಯಾವ ಸಮಸ್ಯೆಯೂ ಆಗುವುದಿಲ್ಲ, ನಾವು ಮಾಡುತ್ತೇವೆ.
ಏನು?
ಏನು?
ಮಹಾರಾಜರು ತಕ್ಕಡಿಯ ಒಂದು ಭಾಗದಲ್ಲಿ ಬೇಳೆಯನ್ನು ಇಡುತ್ತಾರೆ, ತಕ್ಕಡಿಯ ಮತ್ತೊಂದು ಭಾಗದಲ್ಲಿ ಅಕ್ಕಿಯನ್ನು ಇಡುತ್ತಾರೆ ಹಾಗೂ ಪಂಡಿತ ರಾಮಕೃಷ್ಣನ ಮಗುವಿಗೆ ಭಿಕ್ಷೆಯನ್ನು ನೀಡುತ್ತಾರೆ.
ಮಹಾರಾಜರು ಕೇವಲ ಅಕ್ಕಿ ಹಾಗೂ ಬೇಳೆ ನೀಡುವರೆ?
ಇನ್ನೇನು ನೀಡುತ್ತಾರೆ? ಬಂಗಾರದ ನಾಣ್ಯಗಳನ್ನೇ ಮೂರ್ಖರೇ.
ಆ?
ಇಲ್ ಕೇಳಿ, ಮಹಾರಾಜ್ರು ಏನ್ ಕೊಡ್ತಾರೆ?
ನನಗೇನ್ ಗೊತ್ತು?
ಇಷ್ಟ್ ಚಿಕ್ಕ ವಿಷಯದ ಬಗ್ಗೆನೂ ಗೊತ್ತಿಲ್ಲ, ಆಸ್ಥಾನಕ್ಕೆ ನಿದ್ದೆ ಮಾಡಕ್ ಬರ್ತೀರಾ?
ನಿನ್ಗೆ ಹೇಗೆ ಗೊತ್ತಾಯ್ತು?
ಹಾ,
ಏನಿಲ್ಲ ಏನಿಲ್ಲ.
ನನ್ಗನ್ಸುತ್ತೆ ತಕ್ಕಡಿ ಪೂರ್ತಿ ಲಾಡುಗಳು ಕೊಡ್ತಾರೆ ಅಂತ ಅಲ್ವಾ?
ಓ ಅಮ್ಮ ತಾಯಿ, ಯಾಕೆ ಯಾವಾಗ್ಲೂ ಹೊಟ್ಟೆಯಿಂದ ಯೋಚನೆ ಮಾಡ್ತೀರಾ? ಸ್ವಲ್ಪ ತಲೆಯನ್ನು ಉಪಯೋಗಿಸಿ.
ಇಲ್ಲ ಮಹಾರಾಜರೇ, ಲಾಡು ಮಾತ್ರ ಕೊಡಬೇಡಿ. ಕೊಟ್ಟರೆ ಇವರು ನನಗೆ ಕೊಡುವುದಿಲ್ಲ, ಇವರೇ ತಿನ್ನುತ್ತಾರೆ.
ಇಲ್ಲಿ ಸೇರಿರುವ ಎಲ್ಲ ಆಸ್ಥಾನದ ಸದಸ್ಯರೇ ಮತ್ತೆ ವಿಜಯನಗರದ ಪ್ರಜೆಗಳೇ, ಈ ದಿನ ನಮ್ಮ ಮಹಾರಾಜರಾದ ಕೃಷ್ಣದೇವರಾಯರು ಪಂಡಿತ ರಾಮಕೃಷ್ಣನ ಮಗನಾದ ಭಾಸ್ಕರನಿಗೆ ಒಂದು ಬಹುಮಾನವನ್ನು ಕೊಡುತ್ತಿದ್ದಾರೆ. ಅದನ್ನು ನೋಡಿದರೆ ಎಲ್ಲರಿಗೂ ಆಶ್ಚರ್ಯವಾಗುತ್ತದೆ. ಮತ್ತೆ ಇದನ್ನು ಇತಿಹಾಸದಲ್ಲಿ ಸುವರ್ಣಾಕ್ಷರದಲ್ಲಿ ಬರೆಯಲಾಗುತ್ತದೆ. ಕೊತ್ವಾಲರೇ, ನಿಮಗೆಲ್ಲರಿಗೂ ತಿಳಿದಿರುವಂತೆ ನಾಳೆಯಿಂದ ನಮ್ಮ ವಿಜಯನಗರದ ರಾಜ್ಯದಲ್ಲಿ ಈ ನವೀನ ಚಿನ್ನದ ನಾಣ್ಯದ ಚಲಾವಣೆ ಆಗಲಿದೆ. ಈ ನಾಣ್ಯವು ವಿಜಯನಗರದ ಗೌರವದ ಸಂಕೇತ. ಈ ಚಿನ್ನದ ನಾಣ್ಯವಂತೂ ಈಗಷ್ಟೇ ಟಂಕಸಾಲೆಯಿಂದ ಬಂದಿದೆ. ಈ ನಾಣ್ಯವನ್ನಂತೂ ಚಿನ್ನದಿಂದ ಮಾಡಲಾಗಿದೆ. ಹಾಗೂ ಈ ಚಿನ್ನದ ನಾಣ್ಯದಿಂದ ಬಾಲಕ ಭಾಸ್ಕರನಿಗೆ ತುಲಾಭಾರವನ್ನು ಮಾಡಲಾಗುತ್ತದೆ.
ಅಯ್ಯೋ, ಇವತ್ ಹಾಲ್ ಯಾಕೆ ಕುಡಿಲಿಲ್ಲ? ಹೊಟ್ಟೆ ತುಂಬಾ ಹಾಲ್ ಕುಡಿಬೇಕಿತ್ತು. ಹೊಟ್ಟೆ ಚೆನ್ನಾಗ್ ತುಂಬಿದ್ರೆ ತಕ್ಕಡಿಲಿ ಹೆಚ್ಚು ನಾಣ್ಯಗಳ್ ಸಿಗ್ತಿತ್ತು.
ಪಂಡಿತ ರಾಮಕೃಷ್ಣರೇ, ಭಾಸ್ಕರನನ್ನು ತಕ್ಕಡಿಯ ಈ ಭಾಗದಲ್ಲಿ ಇಡಬೇಕೆಂದು ಬಯಸುತ್ತಿದ್ದೇವೆ. ಆ ನಂತರ ಈ ರಾಜಸಭೆಯಲ್ಲಿ ಇರುವ ಪ್ರತಿಯೊಬ್ಬ ವ್ಯಕ್ತಿಯೂ ಒಬ್ಬೊಬ್ಬರಾಗಿ ತಮ್ಮ ಕೈಗಳಿಂದ ಈ ತಕ್ಕಡಿಯ ಇನ್ನೊಂದು ಭಾಗದಲ್ಲಿ ಚಿನ್ನದ ನಾಣ್ಯಗಳನ್ನು ಹಾಕಬೇಕು. ನಾಣ್ಯಗಳ ತೂಕ ಹೆಚ್ಚಾಗುವವರೆಗೆ ಎಲ್ಲರೂ ತಕ್ಕಡಿಗೆ ನಾಣ್ಯಗಳನ್ನು ತುಂಬಿಸಬೇಕು. ಪಂಡಿತ ರಾಮಕೃಷ್ಣರೇ.
ಹೇಳಿ ಗುರುಗಳೇ.
ತನಿಮನಿ, ಒಂದು ಕೆಲಸ ಮಾಡಿ, ಹೋಗಿ ಎಲ್ಲಿಂದಾದರೂ ಒಂದು ಚುಂಬಕವನ್ನು ತನ್ನಿ.
ಚುಂಬಕವೇ?
ಹಾ, ಚುಂಬಕವನ್ನೇ ತನ್ನಿ, ಭಾರವಿರುವುದು. ಹಾಗೂ ನಿಮ್ಮ ಬಾರಿ ಬಂದಾಗ ಆ ಚುಂಬಕವನ್ನು ನಾಣ್ಯಗಳಿರುವ ಭಾಗದ ಕೆಳಗೆ ಅಂಟಿಸಿಡಿ, ಆಗ ಅದಾಗೆ ಭಾರವಾಗುತ್ತದೆ.
ಎಂತ ಉಪಾಯ ಗುರುಗಳೇ, ಎಂತ ಉಪಾಯ!
ಅಯ್ಯೋ ಮೂರ್ಖರೇ, ಹೋಗಿ.
ನಮ್ಮ ಮಹಾರಾಣಿಯರು ಇದನ್ನು ಆರಂಭಿಸಲಿ ಎಂದು ನಮ್ಮ ಇಚ್ಛೆ.
ಆಗಲಿ ಮಹಾರಾಜರೇ.
ಆಗಲಿ ಮಹಾರಾಜರೇ.
ಗುರುಗಳೇ, ನೀವು ನಾಣ್ಯ ಹಾಕುವುದಿಲ್ಲವೇ?
ಹೇಳಿ ಮಹಾರಾಜರೇ. ಇಲ್ಲ ಮಹಾರಾಜರೇ, ಹಾಕುತ್ತೇನೆ ಮಹಾರಾಜರೇ, ಈಗಲೇ ಹಾಕುತ್ತೇನೆ. ಮಹಾರಾಜರೇ, ನಮ್ಮ ಪ್ರಕಾರ ನಾವು ದೋತಿಯನ್ನು ತೆಗೆಯಲೇಬೇಕು.
ಯಾರದು ಗುರುಗಳೇ?
ಮಗುವಿನದು, ಮಗುವಿನದು ಮಹಾರಾಜರೇ. ಈ ಪುರಸ್ಕಾರ ಬಾಲಕನಿಗಾಗಿ ಮಾತ್ರ ಘೋಷಣೆಯಾಗಿದೆ, ದೋತಿಗಾಗಿ ಅಲ್ಲ. ನೀವೇ ನೋಡಿ, ನೀವೇ ನೋಡಿ ಮಹಾರಾಜರೇ, ಅವನ ಉಗುರುಗಳು ಎಷ್ಟು ಉದ್ದವಾಗಿವೆ, ಕೇಶಮುಂಡನವೂ ಆಗಿಲ್ಲ, ವ್ಯರ್ಥವಾದ ಭಾರಗಳಿವೆ ಮಹಾರಾಜರೇ.
ಗುರುಗಳೇ, ನನ್ ಲಂಗೋಟಿ ತೆಗೆಸ್ತೀರಾ? ನೆನ್ಪಿರ್ಲಿ, ಒಂದಿನ ನಿಮ್ ದೋತಿಲಿ ಬೆಂಕಿ ಹಚ್ತೀನಿ.
ಗುರುಗಳೇ, ನೀವು ನಾಣ್ಯಗಳನ್ನು ಹಾಕಿ.
ಆಗಲಿ ಮಹಾರಾಜರೇ.
ಗುರುಗಳೇ, ಕೇವಲ ಒಂದು ನಾಣ್ಯ?
ಹೇಳಿ ಮಹಾರಾಜರೇ. ಹೌದು.
ನಾಣ್ಯಗಳಿಂದ ಭಾಸ್ಕರ್ನ ತುಲಾಭಾರವಾಗಬೇಕಿದೆ. ಒಂದು ನಾಣ್ಯದಿಂದ ಏನಾಗುವುದು?
ಹೌದು ಮಹಾರಾಜರೇ. ಅಯ್ಯೋ ಭಗವಂತ, ನಮ್ಮ ಕೈಯಿಂದ ಇಷ್ಟೊಂದು ನಾಣ್ಯಗಳನ್ನು ನೀಡುತ್ತಿದ್ದೇವೆ. ತಕಡಿ ಭಾರ. ಮಹಾರಾಜರೇ, ನಮ್ಮ ಪ್ರಕಾರ ತಕ್ಕಡಿಯ ಯಾವ ಭಾಗದಲ್ಲಿ ಮಗುವಿದೆಯೋ ಆ ಭಾಗದಲ್ಲಿ ಗಾಳಿಯ ಒತ್ತಡ ಕಡಿಮೆ ಇದೆ. ಇನ್ನೂ ನಾಣ್ಯಗಳನ್ನು ನೀಡಬೇಕು ಎನ್ನಿಸುತ್ತಿದೆ. ಮಹಾರಾಜರೇ, ಹಾಗೆ ನೋಡಿದರೆ ಈ ಬಾಲಕನ ಆಕಾರ ನಮ್ಮ ಕಿವಿಗಳಿಗಿಂತ ಚಿಕ್ಕದು, ಆದರೆ ಭಾರ ನನ್ನ ಹೃದಯಕ್ಕಿಂತ ಹೆಚ್ಚು. ಈ ತಕ್ಕಡಿ ಏಕೆ ಭಾರವಾಗುತ್ತಿಲ್ಲ?
ಗುರುಗಳೇ, ನಾನ್ ಇಷ್ಟ್ ಪುಟ್ಟದಾಗಿದ್ರೂನು ನಿಮಗ್ ಎಷ್ಟ್ ತೊಂದ್ರೆ ಕೊಡ್ತೀನ್ ನೋಡಿ. ಯೋಚ್ನೆ ಮಾಡಿ, ನಾನ್ ದೊಡ್ಡೋನಾದ್ಮೇಲೆ ನಿಮಗ್ ಎಷ್ಟ್ ಸಮಸ್ಯೆ ಕೊಡ್ತೀನಿ ಅಂತ.